ರೊಚ್ಚಿಗೆದ್ದ cm siddaramaiah.
ಸಂಸ್ಕೃತಿ ಅನ್ನೋದು ಮನುಷ್ಯತ್ವ, ಮನುಷ್ಯತ್ವ ಇರಬೇಕು ಮೊದಲು.
ಬಿಜೆಪಿಗೆ ಗುಮ್ಮಿದ್ದೆಗೆ ಗೊತ್ತಾ?
ಹೇಳಿನ ಅವನ ಹುಚ್ಚ ಅಂತಂದ್ರೆ ಹುಚ್ಚನ ಬಗ್ಗೆ ಯಾರು ಮಾತಾಡ್ತಾರ?
ಸಿದ್ದರಾಮಯ್ಯ ಟಾರ್ಗೆಟ್ ಯಾಕೆ?
ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ.
ಎಸ್, ಕಾಂಗ್ರೆಸ್ಗೆ ಪ್ರಧಾನಿ ಮೋದಿ ಹೇಗೆ ಟಾರ್ಗೆಟೋ ಹಾಗೆ ಬಿಜೆಪಿಗೆ ಸಿಎಂ ಸಿದ್ದರಾಮಯ್ಯರೇ ಟಾರ್ಗೆಟ್. ಹೋದಲ್ಲಿ ಬಂದಲ್ಲಿ ಕಳೆದ 10 ವರ್ಷದಿಂದ ಮೋದಿ ಅವರನ್ನ ಟಾರ್ಗೆಟ್ ಮಾಡ್ತಾನೆ ಬಂದಿವೆ ಪ್ರತಿಪಕ್ಷಗಳು. ಮೋದಿ ಬಿಟ್ಟು ಬೇರೊಬ್ಬರನ್ನ ಆ ಪರಿ ಗುರಿಯಾಗಿಸಿಕೊಂಡು ಆರೋಪ ಮಾಡಿದ್ದಿಲ್ಲ. ಇದು ಸತ್ಯನಾ ಅಂದ್ರೆ ಸ್ವತಃ ಕೈ ನಾಯಕರೇ ಹೌದು ಅಂತಾರೆ. ಹಾಗೆ ಕರ್ನಾಟಕದಲ್ಲಿ ಬಿಜೆಪಿಗೆ cm siddaramaiah ಅವರೇ ಟಾರ್ಗೆಟ್. ಅದೊಂದು ವಿಚಾರದಿಂದ cm siddaramaiah ಬಿಜೆಪಿಗರಿಗೆ ಟಾರ್ಗೆಟ್ ಆದ್ರ. ಸಿದ್ದರಾಮಯ್ಯರೇ ನಮ್ಮ ಟಾರ್ಗೆಟ್, ಕಾಂಗ್ರೆಸ್ ಅಲ್ಲ ಅಂತ ಓಪನ್ ಆಗಿ ಹೇಳುವಷ್ಟರ ಮಟ್ಟಿಗೆ ಸಿದ್ದು ಅದೇನ್ ಮಾಡಿದ್ರು? ನಿಮ್ಮನ್ನೇ ಟಾರ್ಗೆಟ್ ಮಾಡಿದ್ದಾರೆ ಎಂದಿದ್ದಕ್ಕೆ ಸಿದ್ದರಾಮಯ್ಯ ಅವರಿಗೆ ಅದೇಗೆ ತರಾಟೆಗೆ ತೆಗೆದುಕೊಂಡ್ರು? ಅದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು AnanthKumarHegade ಹೇಳಿಕೆ ಒಮ್ಮೆ ನೋಡ್ಕೊಂಡ್ ಬರೋಣ.
ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಯಾಕೆಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ. ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ, ಒಂದು ಪಕ್ಷ ಹೋಗುತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ. ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ.
ರಾಮ ಮಂದಿರ ವಿಚಾರವಾಗಿ ಸರ್ಕಾರ ತೆಗೆದುಕೊಂಡ ಕೆಲ ನಿರ್ಧಾರ ಮತ್ತು ಸಿದ್ದರಾಮಯ್ಯ ರಾಮ ಮಂದಿರಕ್ಕೆ ಭೇಟಿ ಕೊಡೋ ವಿಚಾರವಾಗಿ ತೆಗೆದುಕೊಂಡ ಕೆಲ ನಿಲುವುಗಳನ್ನ ಪ್ರಶ್ನಿಸುತ್ತಾ ಸಿದ್ದರಾಮಯ್ಯ ನಮ್ಮ ಟಾರ್ಗೆಟ್, ಕಾಂಗ್ರೆಸ್ ಅಲ್ಲ ಅಂತ AnanthKumarHegade ಹೇಳಿದ್ದರು. ಈ ಹೇಳಿಕೆ ದೊಡ್ಡ ವಿವಾದ ಸೃಷ್ಟಿಸಿತ್ತು. ಇದನ್ನೇ ಅಸ್ತ್ರವಾಗಿಸಿಕೊಂಡ ಕಾಂಗ್ರೆಸ್ ಹಾಗೂ ಸಿದ್ದು ಟೀಮ್ AnanthKumarHegade ಮತ್ತು ಬಿಜೆಪಿಗೆ ಹಿಗ್ಗಾ ಮುಗ್ಗಾ ಕ್ಲಾಸ್ ತೆಗೆದುಕೊಂಡವು. ಸಿದ್ದು ಟೀಮ್ ಹೇಗೆಲ್ಲ ಮಾತಾಡಿತು ಅಂತ ಒಮ್ಮೆ ನೋಡ್ಬಿಡಿ.
ಸಿದ್ದರಾಮಯ್ಯನವರು ನಮಗೆ ಟಾರ್ಗೆಟ್ ಅಂತ ರೀ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ. ನಿನಗೆ ಸಿದ್ದರಾಮಯ್ಯ ಸಾಹೇಬ್ರೆ ಟಾರ್ಗೆಟ್ ಆದ್ರೆ ನಮಗೂ ನೀನೇ ಟಾರ್ಗೆಟ್. AnanthKumarHegade ಅವರೇ, ಕಂಟ್ರೋಲ್ your tongue. ಮತ್ತೆ ಹೇಳ್ತಿದ್ದೀನಿ, ಕಂಟ್ರೋಲ್ your tongue.
ಹೇಳಿನ ಅವನ ಹುಚ್ಚ ಅಂತಂದ್ರೆ ಹುಚ್ಚನ ಬಗ್ಗೆ ಯಾರು ಮಾತಾಡ್ತಾರ? ಮಾತಾಡಿ ಬಂದ್ರೆ ಅವನು ಇನ್ನೂ ಸ್ವಲ್ಪ ದೊಡ್ಡವನಾಗ್ತಾನೆ.
ಕೇಂದ್ರದ ಮಂತ್ರಿ ಆಗಿದ್ದವರು, ಅವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವ್ರು.
ಎಸ್, ವಿಷಯ ಡೈವರ್ಟ್ ಆಗಿದ್ದೇ ಇಲ್ಲಿ. ಹೆಗಡೆ ಹೇಳಿಕೆಯ ಸಾರಾಂಶ ಸಿದ್ದರಾಮಯ್ಯರ ಮುಸ್ಲಿಂ ಓಲೈಕೆ ವಿರುದ್ಧ ಅನ್ನೋದು, ಮುಸ್ಲಿಂ ಮತಕ್ಕಾಗಿ ಹೀನ ರಾಜಕೀಯ ಮಾಡ್ತಿದ್ದಾರೆ ಅನ್ನೋದು ಆರೋಪ. ಇದೇ ರೀತಿ ಮುಸ್ಲಿಂ ಓಲೈಕೆ ಮುಂದುವರೆದ್ರೆ ಹಿಂದೂ ಅಧಪತನವಾಗುತ್ತೆ ಅನ್ನೋ ಆತಂಕ. ಸರ್ವಧರ್ಮ ಸಮನ್ವಯ ಅನ್ಕೊಂಡು ಅಹಿಂದ ಅಹಿಂದ ಅನ್ಕೊಂಡು ಬರೀ ಓಟಿಗಾಗಿ ಮುಸ್ಲಿಂ ಓಲೈಕೆ ಎಷ್ಟು ಸರಿ ಅನ್ನೋದು ಬಿಜೆಪಿಗರ ವಾದ.
ಸಂಸದರ ವಾದ ಕೂಡ ಅದೇ ಆಗಿತ್ತು. ಆದ್ರೆ ಮಾತು ಏಕವಚನ ಆಗಿದ್ರಿಂದ ವಿರೋಧಿಗಳ ಬಾಯಲ್ಲಿ ಬರಬರದ ಮಾತುಗಳು ಬಂದವು. ಇದು ಬೇರೊಂದು ವಾಕ್ಸಮರಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಇದೇ ವಿಚಾರ ಸಿದ್ದರಾಮಯ್ಯ ಪಿತ್ತ ನೆತ್ತಿಗೇರಿಸಿತ್ತು. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಸಂಸದರು ಈಗ ದುತ್ತಂತ ಸಿದ್ದರಾಮಯ್ಯ ನಮ್ಮ ಟಾರ್ಗೆಟ್ ಅಂದ್ರೆ ಸಿಎಂ ಸಿಟ್ಟಾಗದೆ ಇರ್ತಾರ? ಹಾಗೆ ಸಿಎಂ ಟೀಮ್ ಕೂಡ ಅದೇಗೆ ಸುಮ್ಮನೆ ಇರುತ್ತೆ? ಬಿಜೆಪಿ ಪಕ್ಷದ ಒಳಜಗಳದಲ್ಲಿ ನನಗೆ ಈ ಸಲ ಟಿಕೆಟ್ ಬೇಡ ಅಂತ ಸುಮ್ಮನೆ 4.5 ವರ್ಷ ಸೈಲೆಂಟ್ ಆಗಿದ್ದು, ನೆರೆ ಬರ ಬಂದಾಗ ಆಕ್ಟಿವ್ ಆಗಿರದೆ ಕೇಂದ್ರದ ಅನುದಾನ ತರುವಲ್ಲಿ ವಿಪರೀತ ಟೀಕೆಗೊಳಗಾಗಿರುವ ಸಂಸದರು ಈಗ ಚುನಾವಣೆ ಹತ್ತಿರ ಬಂದಂತೆ ಜಾಗೃತರಾದ್ರ ಅನ್ನೋದು ಕಾಂಗ್ರೆಸ್ ವಾದ. ಇದನ್ನೇ ಸಿಎಂ siddaramaiah ಕಟು ಶಬ್ದಗಳಿಂದ ಅನಂತ್ ಕುಮಾರ್ ಹೆಗಡೆಗೆ ತಿವಿದಿದ್ರು.
AnanthKumarHegade ಅವ್ರು ಇದಾರಲ್ಲ, ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ರು. ಇದಕ್ಕಿದ್ದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಮಾಡಿದಾರ ಕ್ಷೇತ್ರಕ್ಕೆ? MP ಆಗಿ, ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದಾರ? ಬಡವ್ರ ಕಷ್ಟ ಕೇಳಿದಾರ? ಕೇಳಿದಾರೇನ್ರಿ? ಪ್ರಹ್ಲಾದ್ ಜೋಶಿ ಅವರು ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ. ಸಂಸ್ಕೃತಿ ಅಂದ್ರೆ ಏನು? ಮನುಷ್ಯತ್ವ ಅಂತ ಗೊತ್ತಾಯ್ತಾ? ಸಂಸ್ಕೃತಿ ಅನ್ನೋದು ಮನುಷ್ಯತ್ವ. ಮನುಷ್ಯತ್ವ ಇರಬೇಕು ಮೊದಲು.
ಒಟ್ಟಿನಲ್ಲಿ ಎಲೆಕ್ಷನ್ ಬರ್ತಿದ್ದ ಹಾಗೆ ಹಿಂದೂ, ಹಿಂದುತ್ವ, ದೇಶ ಅನ್ನೋದು ಬಿಜೆಪಿ ಅಜೆಂಡಾ ಆದ್ರೆ ಅದನ್ನೇ ವಿರೋಧಿಸಿ ಅಹಿಂದ ಮುಸ್ಲಿಂ ಮತ ಬ್ಯಾಂಕ್ ಕೈವಶ ಮಾಡಿಕೊಳ್ತಾ ಕಾಂಗ್ರೆಸ್ ಎನ್ನಿಸುವುದು ಸುಳ್ಳಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ತಾನು ನುಡಿದಂತೆ ನಡೆದು 5 ಗ್ಯಾರಂಟಿ ಪೂರೈಸಿದ್ದಾಗಿದೆ. ಆದ್ರೆ ಬಿಜೆಪಿ ಎಲ್ಲರ ಅಕೌಂಟ್ಗೆ 15 ಲಕ್ಷ ಹಣ ಹಾಕ್ತೀನಿ ಅಂತ ಕೊಟ್ಟ ಭರವಸೆ ಇನ್ನೂ ಈಡೇರಿಸಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ, ರೈತರ ವಾರ್ಷಿಕ ಆದಾಯ ಡಬಲ್, ಬೆಲೆ ಏರಿಕೆ ನಿಯಂತ್ರಣ ಮಾಡ್ತೀವಿ ಅಂತ ಕೊಟ್ಟ ಭರವಸೆಗಳು ಏನಾದ್ವು ಅಂತ ಕಾಂಗ್ರೆಸ್ ಪ್ರಶ್ನಿಸುತ್ತಿದೆ. ನಾನು ತಿನ್ನಲ್ಲ, ತಿನ್ನಲು ಬಿಡಲ್ಲ ಅನ್ನೋ ಮೋದಿ ಬಿಜೆಪಿ ಸರ್ಕಾರವಿರುವ ಹಲವು ರಾಜ್ಯಗಳಲ್ಲಿ ಭ್ರಷ್ಟಾಚಾರ ಕಂಡು ಬಂದಾಗ ಕ್ರಮ ಕೈಗೊಂಡಿಲ್ಲ ಯಾಕೆ ಅಂತ ಪ್ರಶ್ನಿಸುತ್ತಿದೆ. ಇದೆಲ್ಲವನ್ನು ಪ್ರಶ್ನಿಸುವ ಕಾಂಗ್ರೆಸ್ ಶುದ್ಧ ಹಸ್ತಾನ ಅಂತ ಮರು ಪ್ರಶ್ನೆ ಆಗ್ತಿದೆ ಬಿಜೆಪಿ. ಇದೇನೇ ಇರ್ಲಿ, ಯುಪಿಎ ಹಗರಣಗಳಿಂದ ಬೇಸತ್ತ ಜನ ಮೋದಿ ಕೈ ಹಿಡಿದ್ರು. ವಯಸ್ಸು, ಆಡಳಿತ ಮತ್ತು ಅನುಭವದಲ್ಲಿ ಮೋದಿಯವರಿಗೆ ಸರಿಸಮಾನರಲ್ಲದ ರಾಹುಲ್ ಗಾಂಧಿ ಹೋರಾಟ ಎನ್ಡಿಎಗೆ ಮತ್ತೈದು ವರ್ಷ ಅಧಿಕಾರ ಚುಕ್ಕಾಣಿ ಹಿಡಿಯಲು ಸರಾಗವಾಗಿ ಅನುವು ಮಾಡಿಕೊಡ್ತು. ಐಎನ್ಡಿಐಎ ಒಕ್ಕೂಟ ಈಗ ಸ್ಟ್ರಾಂಗ್ ಆಗಿದೆ. ಮೋದಿಗೆ ಠಕ್ಕರ್ ಕೊಡೋ ಲಕ್ಷಣಗಳು ಕಾಣ್ತಿದೆ. ಎನ್ಡಿಎ ಮತ್ತೆ ಅಲರ್ಟ್ ಆಗಿದೆ. ಬಟ್ ಸರಿಯಾದ ದಾರಿಯಲ್ಲಿ ನಡೆದು ದೇಶ ಮುನ್ನಡೆಸುವ ಯಾವುದೇ ಒಕ್ಕೂಟ ಅಧಿಕಾರ ಹಿಡಿಯಬೇಕೆನ್ನುವುದು ಎಲ್ಲ ಭಾರತೀಯನ ಆಸೆ. ಇದಕ್ಕೆ ನೀವೇನಂತೀರಿ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ ನಾನು reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.